ಡಿ ಬಾಸ್ ಅಭಿಮಾನಿ ಕರ್ನಾಟಕ ಎಲ್ಲ ಅಭಿಮಾನಿಗಳು ಸಹಕಾರ ಕೊಡಿ ಪಿಕ್ಚರ್ಗೆ, ಜೈ ಜಯಕಾರ ಮಾಡಿ. Super picture.
Fighting ಹಾಡುಗಳು ಚೆನ್ನಾಗಿದ್ದಾವೆ.
ಡೈರೆಕ್ಷನ್ ಚೆನ್ನಾಗಿದೆ, ಚೆನ್ನಾಗಿದೆ. ಅವರ ಆಕ್ಟಿಂಗ್ ಸಖತ್ತಿದೆ. ಎರಡನೇ ಸಿನಿಮಾ ಆದ್ರೂ ಸಖತ್ತಾಗಿ ಮಾಡಿದೆ.
ನಮಗೆ ಕಣ್ಣಲ್ಲಿ ನೀರು ಬರ್ತೈತೆ.
ಸೂಪರ್ ಆಗೈತೆ.
ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ, ಸೂಪರ್ ಆಗಿದೆ. ಡೈರೆಕ್ಷನ್ ಎಲ್ಲ ಸಕ್ಕತ್ತಾಗಿದೆ, ಫೈಟ್ ಸೀನ್ ಸಕ್ಕತ್ತಾಗಿದೆ. ಬಂದ್ ನೋಡಿ, ಲವ್ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಎಥಿಕ್ಸ್
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ಮದರ್ ಸೆಂಟಿಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು ಎಲ್ಲ ಫ್ಯಾಮಿಲಿ ಬಂದ್ಬಿಟ್ಟು. ಮೂವಿಲಿ ಏನ್ ಇಷ್ಟ ಆಯ್ತು ಅಂದ್ರೆ, ಅವರು ಬಂದು ನೋಡಿದ್ದು, ಅವನು ಬಂದ ಮಗ ಅಲ್ಲ ಆಗಿದ್ರು ಅವ್ರ ಅಮ್ಮ ಸಾಕಿರೋದಕ್ಕೋಸ್ಕರ ಅವನು ಎಷ್ಟು ಎಫೆಕ್ಟ್ ಆಗ್ತಾನಲ್ಲ, ಅದು ಇಷ್ಟ ಆಯ್ತು ನನ್ಗೆ.
ಸರ್, ಫಿಲಮ್ ಸೂಪರ್ ಇದೆ ಸರ್, ಅಲ್ಟಿಮೇಟ್. ನಮ್ಮ ಡಿ ಬಾಸ್ಗೆ ಚಕ್ಕಂತ ತಮ್ಮ ಸ್ಟೋರಿ ಸೂಪರ್. ಕೊನೆಯ 1 ಅವರ್ ಮಾತ್ರ ತುಂಬಾ ಎಕ್ಸೈಟ್ ಮಾಡೇನೆ, ಸೆಂಟಿಮೆಂಟಲ್ ಮಾಡಿದ್ದಾರೆ. ಬಿಸ್ನೆಸ್ ಮ್ಯಾನ್ಸು ಯಾವ ಥರ ಇದ್ದಾರೆ, ಬಿಸ್ನೆಸ್ ಒಬ್ಬನೊಬ್ಬನು ಹೆಂಗ್ ತುಳಿದು ಬೆಳೀತಾರೆ, ಆ ಥರ ಬಿಸ್ನೆಸ್ ಮೈಂಡಲ್ಲಿ ಹೀರೋ ಕ್ಲೆವರ್ ಆಗಿ ಗೇಮ್ ಮಾಡಿದ್ದಾನೆ. ಗೇಮ್ ಮಾಡ್ಬಿಟ್ಟು ಆ ಫಿಲಮನ್ನ, ಅಂದ್ರೆ ಆ ಸ್ಟೋರಿನ ಚೆನ್ನಾಗಿ ಮಾಡ್ಕೊಂಡು ಎಲ್ಲರನ್ನೂ ಕಾಪಾಡ್ತಾನೆ. Is a great film sir. Dinakar sir is super, direction super. ನಿಜವಾಗ್ಲೂ 4 ಫಿಲಮ್ ನೋಡಿದ್ದೀನಿ, ಅದು ಎಲ್ಲಕ್ಕಿಂತನೂ ಚೆನ್ನಾಗಿದೆ ಸರ್. ಡ್ಯಾನ್ಸ್ ಸೂಪರ್ ಇದೆ ಸರ್, ಡ್ಯಾನ್ಸ್ ಮಾತ್ರ ಅಲ್ಟಿಮೇಟು. ಹೀರೋ ಮಾತ್ರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು ಹೀರೋ. ನಾನು ಫಸ್ಟ್ ಟೈಮ್ ನೋಡಿದವರು. Family super ultimate.
ಹೊಸ Virat ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು, ಮತ್ತೆ ಸೂಪರ್ ಮೂವಿ, ಕತೆ ಚೆನ್ನಾಗಿದೆ. ಲಾಸ್ಟ್ ಎಂಡಿಂಗು ಒಂದು ಹೆಣ್ಣಿಂದ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಈ ಪಿಕ್ಚರ್ ನೋಡಿದ್ರೆ ಒಳ್ಳೆ ಮೂವಿ. ಈ ಪಿಕ್ಚರ್ ನೋಡಿದ್ರೆ ಹೆಣ್ಣು ಬೆನ್ನಿನ ಕಡೆ ಇರ್ತಾಳೆ ಅನ್ನೋದಕ್ಕೆ ಈ ಪಿಕ್ಚರೇ ಒಂದು ಸಾಕ್ಷಿ. ತುಂಬ ಚೆನ್ನಾಗಿದೆ, ತುಂಬ ಆಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಹೊಸ ಆಕ್ಟ್ರು, ಹೊಸ ಕನ್ನಡನ ಬೆಳೆಸ್ಬೇಕು, ಕನ್ನಡಕ್ಕೆ ಪ್ರೋತ್ಸಾಹ ಮಾಡಬೇಕು. ಯಾಕೆಂದ್ರೆ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ದಿನಕರ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಬೆಸ್ಟ್ ಆಫ್ ಲಕ್ ಆಗಲಿ, ಪಿಕ್ಚರ್ ಚೆನ್ನಾಗಿ
ಸೂಪರ್ ಇದೆ, ಚೆನ್ನಾಗಿದೆ. ತಾಯಿ ಬಗ್ಗೆ ಇದೆ, ಸೂಪರ್ ಆಗಿದೆ. ದಿನಕರ್ ಬಾಸು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಬ್ರೋ ಮೂವಿ, ದಯವಿಟ್ಟು ಹೋಗಿ ಎಲ್ಲರೂ ವಾಚ್ ಮಾಡಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ತೆಗ್ದಿದ್ದಾರೆ. ಸೊ ಅದಕ್ಕೆ Virat ಸರ್ ತುಂಬಾ ಕಷ್ಟಪಟ್ಟಿದ್ದಾರೆ ಇದರಲ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಸೊ ಇನ್ನೊಂದೇನಾಗ್ತಿದೆ ಅಂದರೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇರೋದ್ರಿಂದ ಎಲ್ಲರೂ ಬಂದು ಕುತ್ಕೊಂಡು ನೋಡೋಂಥ ಮೂವಿ ಬಂದಿದೆ. ಇವಾಗ ಬರೋಂಥದ್ದು ಯಾರೋ ಆಲ್ಮೋಸ್ಟ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಮೂವಿ ಇಲ್ಲ. ಈ ಮೂವಿ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋಂಥ ಮೂವಿ ತೆಗ್ದಿದ್ದಾರೆ. ಸೊ ಮೂವಿ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಬಂದು ಎಲ್ಲರೂ ವೀಕ್ಷಣೆ ಮಾಡಿ. Sir, Dinakar Thoogudeep sir actually last ಇದು ಸೆಕೆಂಡ್ ಸಿನಿಮಾ ಆಗಿರೋದ್ರಿಂದ ಅವಾಗ ಸಾರಥಿ ಫಿಲಮ್ ತುಂಬಾ ಚೆನ್ನಾಗಿತ್ತು. ಸೊ ಈ ಫಿಲಮ್ ತೆಗ್ದಿದ್ದಾರೆ, ಈ ಫಿಲಮ್ I think hit ಆಗತ್ತೆ ಅನ್ಸುತ್ತೆ. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಫಿಲಮು. ದಯವಿಟ್ಟು ಬಂದು ಎಲ್ಲರೂ ವೀಕ್ಷಣೆ ಮಾಡಿ, ಥಿಯೇಟರ್ನಲ್ಲೇ ವೀಕ್ಷಣೆ ಮಾಡಿ.
ತುಂಬಾ ಚೆನ್ನಾಗಿದೆ.
ನಿರ್ದೇಶನ ಸೂಪರ್, ಆಕ್ಟಿಂಗು ಸೂಪರ್. Virat ಅವರು from the beginning to ending ವರೆಗೂ ಕೂಡ ಅತ್ಯಂತ ಅಮೋಘವಾಗಿ ಇಟ್ಕೊಂಡು ಬಂದಿದೆ. ಆ ಯಾವುದೇ ಒಂದು ರೀತಿಯ ಸಸ್ಪೆನ್ಸ್ ಕೊನೆವರೆಗೂ ಏನು ಗೊತ್ತಾಗೋದೇ ಇಲ್ಲ. ಅಂದ್ರೆ ಆ ರೀತಿ ಒಂದೊಂದು ಕ್ಷಣಕ್ಕೂ ಯಾವುದು ಎಕ್ಸ್ಪೆಕ್ಟ್ ಮಾಡೋಕೆ ಆಗದಿರೋ ಮಟ್ಟದಲ್ಲಿ ತಗೊಂಡು ಹೋಗಿದ್ದಾರೆ. ಒಂದು ಕ್ಷಣನೂ ಕೂಡ ಕಣ್ಣು ಹೊಡಿಬೇಕಪ್ಪ, ಕಣ್ಣು ಮುಚ್ಕೋಬೇಕಪ್ಪ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಡುಗಳು, ಡ್ಯಾನ್ಸು, ಒಟ್ಟಾರೆ ಎಂಟೈರ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಕುಟುಂಬದ ಪ್ರತಿಯೊಬ್ಬರು ಕೂಡ ಬಂದು ನೋಡ್ಬೋದು ಅಂತಕ್ಕಂಥದ್ದು ಈ ಒಂದು ಸಿನಿಮಾದಲ್ಲಿ ನಮಗೆ ಅರ್ಥ ಆಗ್ತದೆ. ಖಂಡಿತ ಇದೆಲ್ಲರೂ ಬಂದು ನೋಡ್ಲಿ ಅಂತ ನಾನು ಇಷ್ಟಪಡ್ತೀನಿ.
Super film. ನಮ್ಮ ಕನ್ನಡ ಇಂಡಸ್ಟ್ರಿಗೆ ನೆಕ್ಸ್ಟ್ ಸೂಪರ್ ಸ್ಟಾರ್ ಅಂತ ಅನ್ಬೋದು ನಮ್ಮ Virat. ಸೂಪರ್ ಹೀರೋ ಮಾತ್ರ.
ಸ್ಟೋರಿ ಎಲ್ಲ ಹೇಗಿತ್ತೆ? ಡೈರೆಕ್ಷನ್ ಹೇಗಿತ್ತು?
ಸೂಪರ್ ಸ್ಟೋರಿ, ಸೂಪರ್ ಡೈರೆಕ್ಷನ್, ಎಲ್ಲ ಸೂಪರ್ ಆಗಿದೆ.
ಎಲ್ಲ ಸೂಪರ್.
ಎಲ್ಲ ಸೂಪರ್ ಆಗಿದೆ ಎಲ್ಲರಿಗಿಂತ.
ಸಿನಿಮಾ ಚೆನ್ನಾಗಿ ಇಟ್ಕೊಳ್ಳುತ್ತೆ ಕನ್ನಡದಲ್ಲಿ.
ಸೊ ತುಂಬಾ ಸಖತ್ತಾಗಿದೆ. ನಂಗೆ ರೀಸೆಂಟ್ ಆಗಿ ಬಂದಿರೋ the best family movie ಅನ್ಸುತ್ತೆ ನಂಗೆ. ಯಾಕೋ ಇದೊಂದು ಸೂಪರ್ ಆಗಿದೆ ಫಿಲ್ಮ್.
ಸೂಪರ್ ಆಗಿತ್ತು.
ಸ್ಟೋರಿ ಎಲ್ಲ ಹೇಗೆ?
ಸ್ಟೋರಿ ಎಲ್ಲ ಚೆನ್ನಾಗಿದೆ. ಇಮೋಷನ್ಸ್, ಆಕ್ಷನ್ಸ್, ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಬಂದು ಫ್ಯಾಮಿಲಿ ಅವ್ರು ಬಂದು ನೋಡ್ಬೋದು.
Virat ಸರ್ ಆಕ್ಟಿಂಗ್ ಹೇಗಿದೆ?
ತುಂಬಾ ಚೆನ್ನಾಗಿ ಬಂದಿದೆ ಆಕ್ಟಿಂಗು.
ನಮ್ಮ Dinakar sir direction ಹೇಗಿದೆ? ಡೈರೆಕ್ಷನ್.
ಡೈರೆಕ್ಷನ್ಸು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಷನ್ಸು, ಸಾಂಗ್ಸು ಎಲ್ಲಾರ್ಗೂ ಇಷ್ಟ ಆಗೋಂತ, ಜನಕ್ಕೆಲ್ಲಾನು ಒಂದು ಖುಷಿ ಆಗೋಂಥ ಮೂವಿ. ಫ್ಯಾಮಿಲಿ ಬಂದು ನೋಡ್ಬೋದು.
ಸರ್, ಚೆನ್ನಾಗಿ ಬಂದಿದೆ ಸರ್, ಭಾಳ ಅದ್ಭುತವಾಗಿ ಬಂದಿದೆ ಸರ್ ಸಿನಿಮಾ. ಒಂದು ಹೀರೋಗೆ ಒಳ್ಳೆ ಕಮ್ಬ್ಯಾಕು, ರಘು ಮುಖರ್ಜಿ ಅವ್ರಿಗೆ ಒಳ್ಳೆ ಕಮ್ಬ್ಯಾಕು, ಮತ್ತು ನಿರ್ದೇಶಕರಿಗೆ ಒಳ್ಳೆ ಕಮ್ಬ್ಯಾಕು, ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಒಳ್ಳೇದಾಗಲಿ ಸರ್, ಪ್ರೇಕ್ಷಕರು ಬರ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾರೆ, ಒಳ್ಳೇದಾಗಲಿ ಸರ್.
ಸರ್, ಹಾಗೆ ಸಿನಿಮಾದಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ದೀರಾ?
ಸರ್, ಸಿನಿಮಾ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ಈ ದಿನಕರ್ ಸಾರ್ ಅಂತೂ ಇಷ್ಟು ವರ್ಷ ಆದ್ಮೇಲೆ ಮಾಡಿದ್ದಾರೆ. ನಾನು ಏನಾರು ಎಕ್ಸ್ಪೆಕ್ಟ್, ಅದಕ್ಕಿಂತ ಎಕ್ಸ್ಪೆಕ್ಟ್ ಮೀರಿ ಚೆನ್ನಾಗಿದೆ ಸರ್. ನಿಜವಾಗ್ಲೂ ತುಂಬಾನೇ ಸಿನಿಮಾ ಇದೆ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಡ್ಯಾನ್ಸು ಅಬ್ಬಬ್ಬ, ಯಾವ ಡ್ಯಾನ್ಸ್, Virat ಡ್ಯಾನ್ಸ್ ತುಂಬಾ ಕಣ್ಣಿಗೆ ಹಬ್ಬ. ಅದರಲ್ಲೂ ಡ್ಯಾನ್ಸ್ ಇರ್ಬೋದು, ಕತೆ ಇರ್ಬೋದು, ಸ್ಟೋರಿ, ಆ ಫೈಟಿಂಗ್, ರಂಗಾಯಣ ರಘು ಆಕ್ಟಿಂಗ್ ಇರ್ಬೋದು, ಎಲ್ಲಾರು ಒಬ್ಬೊಬ್ರದ್ದು ಒಂದೊಂದು ಕಲೆನಲ್ಲಿ ತುಂಬಾ ಚೆನ್ನಾಗಿದೆ. ಸಿನಿಮಾ ಅಂತೂ ಗ್ಯಾರಂಟಿ ಸೂಪರ್ ಡೂಪರ್ ಆಗುತ್ತೆ. ಯಾರು ಸಿನಿಮಾ ಮಿಸ್ ಮಾಡ್ಕೊಳ್ಬೇಡಿ, ದಯವಿಟ್ಟು ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you sir.
Thank you sir, thank you
Sir, film ಬಗ್ಗೆ ಎಲ್ಲ 100% ಸೂಪರ್ ಆಗಿದೆ ಮೂವಿ. ಅವ್ರು ಹೇಳ್ತಾರೆ ಚೆನ್ನಾಗಿಲ್ಲ ಗಿಲ್ಲ ಅಂತ ಏನಿಲ್ಲ. ಅಲ್ಲಿ ಫ್ಯಾಮಿಲಿ ಯಾವ ತರ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಮಾಡಿದ ಆಸ್ತಿನ ಮಕ್ಳುಗಳು ಖರ್ಚು ಮಾಡ್ಬಿಡ್ತಾರೆ. ಆ ಖರ್ಚು ಮಾಡೋದನ್ನ ಯಾವ ತರ ಉಳಿಸ್ಕೋಬೇಕು, ಅದನ್ನ ನಂಬ್ಕೊಂಡು ಎಷ್ಟು ಜನ ಬದುಕ್ತಾ ಇರ್ತಾರೆ. ಅವ್ರು ಸಂಪಾದನೆ ಮಾಡೋದ್ರಿಂದ ಒಂದಷ್ಟು ಜನ ಗುಡ್ ಮೆಸೇಜ್ ಇದೆ ಅಲ್ಲಿ.
ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಸಿನಿಮಾದಲ್ಲಿ ಒಳ್ಳೊಳ್ಳೆ ಮೆಸೇಜ್ ಇದೆ, ಎಲ್ಲ ಬಂದು ನೋಡ್ಬೇಕು.
ಎಲ್ರು ಚಿಕ್ಕವರಿಂದ
ತೂಗುದೀಪ್ ವಂಶ ಯಾವತ್ತಿದ್ರು ರಾಯಲ್ಲೇ, ರಾಯಲ್ ಸಿನಿಮಾನು ರಾಯಲ್ ಆಗೇ ಇದೆ, ಆಯ್ತಾ? ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅವರು ತಾಂತ್ರಿಕರ ಬೊಮ್ಮ ಅಂತ ಸುಮ್ಮನೆ ಹೇಳಿಲ್ಲ ಅವ್ರನ್ನ, ದಿನಕರ್ ಸರ್ನ. ಹಂಗಾಗಿ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ನಮ್ ಕೊನೆ ಉಸಿರುವರೆಗೂ ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತೀವಿ, ತೂಗುದೀಪ್ ವಂಶಕ್ಕೆ ಚಿರಋಣಿ ಆಗಿರ್ತೀವಿ.
ಎಲ್ರು ಬಂದು ಆ ಮೂವಿ ನೋಡಿ. ಒಬ್ರು ಹೇಳ್ತಾರೆ ಚೆನ್ನಾಗಿಲ್ಲ ಅಂತ ಆ ತರ ಏನ್ ಮಾಡ್ಕೋಬೇಡಿ. ಎಲ್ರು ಒಂದಿ ನೀವೇ ನೋಡ್ಬಿಟ್ಟು ನೀವೇ ಬೇರೆಯವ್ರಿಗೆ ಹೇಳ್ತೀರಾ ಆಗಲ್ಲಿ.